ನಮಗೆ ಒಬ್ಬರು ಅಭಿವೃದ್ಧಿ ಸಚಿವರು ಬೇಕೇ ವಿನಃ ವಿಸಿಟಿಂಗ್ ಡಾಕ್ಟರ್ ಥರ ಆರು ತಿಂಗಳಿಗೆ ಒಂದ್ಸರಿ ಬಂದು ಹೋಗುವಂಥ ಸಚಿವರು ಬೇಕಾಗಿಲ್ಲ. ಉಡುಪಿ ಜಿಲ್ಲೆ ಉಳಿದ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿಕೊಂಡಾಗ ಅಭಿವೃದ್ಧಿಯನ್ನು ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಕಳೆದ ಎರಡು ವರ್ಷದಲ್ಲಿ ಈ ಸರ್ಕಾರ ಬಂದ ನಂತರ ಏನು ಅಭಿವೃದ್ಧಿ ಆಗಿದೆ ಅನ್ನೋದನ್ನು ಹೇಳಿ. ಒಂದಾದರೂ ಹೊಸ ರಸ್ತೆಗಳ ನಿರ್ಮಾಣ ಈ ಸರ್ಕಾರ ಬಂದ ನಂತರ ವಿಶೇಷ ಅನುದಾನ ಉಸ್ತುವಾರಿ ಸಚಿವರಿಂದ ಬಂದಿದೆಯಾ? ಒಂದು ಹೊಸ ಅಂಗನವಾಡಿ ನಿರ್ಮಾಣ ಆಗಿದೆಯಾ? ಅಥವಾ ಹೊಸ ಭರ್ತಿ ಇರುವಂಥ ಹುದ್ದೆಗಳೇನಾದ್ರು ಭರ್ತಿ ಆಗಿದೆಯಾ? ಎರಡು ವರ್ಷದಲ್ಲಿ ಏನು ಮಾಡಿದ್ದಾರೆ ಅನ್ನೋದನ್ನು ಹೇಳಿ. ಅಭಿವೃದ್ಧಿ ಅನ್ನೋರು ಮಾಡಿದ್ದಾರೆ ಅಂತಂದರೆ ನಾವು ಐದು ಜನ ಶಾಸಕರು ಬೆಂಬಲಿಸ್ತೇವೆ. ನಮಗೇನು ಶಾಸಕರುಗಳಿಗೆ ಟೀಕೆ ಮಾಡಲೇಬೇಕು ಅಂತೇಳಿ ನಮಗೇನಿಲ್ಲ. ಆದರೆ ಕಳೆದ ಎರಡು ವರ್ಷಗಳಲ್ಲಿ ಉಸ್ತುವಾರಿ ಸಚಿವರಿಂದ ಆಗಲಿ ಅಥವಾ ಇಡೀ ಮಂತ್ರಿಮಂಡಲದಿಂದ ಆಗಲಿ ಉಡುಪಿಯ ಅಭಿವೃದ್ಧಿಗೆ ಶೂನ್ಯ ಕೊಡುಗೆ ಅನ್ನುವಂಥದ್ದು ಅವರು ಅರ್ಥ ಮಾಡ್ಕೋಬೇಕು ಮತ್ತು ಜನನೂ ಕೂಡ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ.
ಈಗ ಸೂಲಿಬೆಲೆ ನಂತರ ಶ್ರೀಕಾಂತ್ ಶೆಟ್ಟಿಗೆ ಅಲ್ಲಿ ನಿರ್ಬಂಧ, ಇದೆಲ್ಲ ಏನು ಸೂಚಿಸ್ತದೆ?
ಈ ಸರ್ಕಾರ ಸರ್ಕಾರದ ವಿರುದ್ಧ ಯಾರು ಧ್ವನಿಯನ್ನು ಎತ್ತುತ್ತಾರೆ ಅಂಥವ್ರ ಮೇಲೆ ಎಫ್ ಐ ಆರ್ ಅನ್ನು ಹಾಕ್ತಾ ಇರುವಂಥದ್ದು. ಮೊದಲ ಹಂತದಲ್ಲಿ ಎಲ್ಲ ಹಿಂದೂ ಕಾರ್ಯಕರ್ತರನ್ನ ಭಾಳ ದೊಡ್ಡ ಪ್ರಮಾಣದಲ್ಲಿ ಎಫ್ ಐ ಆರ್ ಮಾಡಿದರು, ಅವ್ರನ್ನ ಗಡೀಪಾರು ಮಾಡುವಂಥ ಪ್ರಯತ್ನ, ಬೆದರಿಸುವಂಥ ಪ್ರಯತ್ನವನ್ನು ಮಾಡಿದರು. ಈಗ ಕಾರ್ಯಕ್ರಮಗಳಿಗೆ ಅಡ್ಡಿಯನ್ನು ಪಡಿಸ್ತಾ ಇರುವಂಥದ್ದು. ಚಕ್ರವರ್ತಿ ಸೂಲಿಬೆಲೆಗೆ ಕುಂದಾಪುರದಲ್ಲಿ ಅಡ್ಡಿ, ಶ್ರೀಕಾಂತ್ ಶೆಟ್ಟಿಗೆ ಬಾಗಲಕೋಟೆಯಲ್ಲಿ ಅಡ್ಡಿ. ಇವತ್ತು ಬೆಳಿಗ್ಗೆ ಸುದ್ದಿ ಬರ್ತಾ ಇದೆ, ಮೋಹನ್ ದಾಸ್ ಪೈ ಅವರ ಮೇಲೆ ಎಫ್ ಐ ಆರ್ ಅನ್ನು ಹಾಕ್ತೀವಿ ಸರ್ಕಾರದ ವಿರುದ್ಧ ಧ್ವನಿಯನ್ನು ಎತ್ತಿದ್ದಾರೆ ಎನ್ನುವ ಕಾರಣಕ್ಕೆ. ಅಂದರೆ ತುರ್ತು ಪರಿಸ್ಥಿತಿಯನ್ನು ಏರಿದಂಥ ಕಾಂಗ್ರೆಸ್ಸು ತುರ್ತು ಪರಿಸ್ಥಿತಿ ಮುಗಿದು ಐವತ್ತು ವರ್ಷ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ತುರ್ತು ಪರಿಸ್ಥಿತಿಯನ್ನು ಆಡಳಿತ ಇದೆ ಎನ್ನುವ ಕಾರಣಕ್ಕೆ ಮಾಡ್ತೀವಿ ಅಂತೇಳಿ ಹೊರಟಿದೆ. ತುರ್ತು ಪರಿಸ್ಥಿತಿಯಿಂದ ಇಂದಿರಾ ಗಾಂಧಿ ಮಣ್ಣು ಮುಕ್ಕಿದ್ದಾರೆ. ಇದೇ ರೀತಿಯಾದಂಥ ದಬ್ಬಾಳಿಕೆ ಆಡಳಿತವನ್ನು ನಡೆಸಿದರೆ ಎಲ್ಲರೂ ಮಣ್ಣು ಮುಕ್ತಾರೆ. ಹಾಗಾಗಿ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಎಲ್ಲದಕ್ಕೂ ಅವಕಾಶಗಳನ್ನು ಕೊಡಬೇಕು. ಸರ್ಕಾರ ನಡೆಸುವಂಥವ್ರಿಗೆ ಟೀಕೆಗಳನ್ನು ಸ್ವೀಕರಿಸುವಷ್ಟು ವಿಶಾಲತೆ ಇರಬೇಕು. ಟೀಕೆಗಳನ್ನೇ ತಗೊಳ್ಳೋದಿಲ್ಲ, ನಾವು ಎಲ್ಲದೂ ಮಾಡಿದ ಸರಿ ಅಂತಂದರೆ ಅದು ಒಳ್ಳೆಯ ಆಡಳಿತದ ಲಕ್ಷಣಗಳಲ್ಲ. ಹಾಗಾಗಿ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡುವಂಥದ್ದು, ಸರ್ಕಾರದ ಧ್ವನಿಯನ್ನು ಸರ್ಕಾರದ ವಿರುದ್ಧ ಧ್ವನಿ ಎತ್ತುತ್ತಾ ಇರುವಂಥವ್ರಿಗೆ ಎಫ್ ಐ ಆರ್ ಅನ್ನು ಹಾಕುವಂಥದ್ದನ್ನು ಕೈ ಬಿಡಬೇಕು ಅಂತ ನಾನು.